ಎಲ್ಲರಿಗೂ ನಮಸ್ಕಾರ, welcome back to my channel. Hi, welcome back. ಇದು ನೆಕ್ಸ್ಟ್ ಡೇ ಸಂಜೆ 7:40. ಸೊ ನಮ್ಮ ಪಾಪುದು ನಿನ್ನೆ ಡ್ಯಾನ್ಸ್ ಎಲ್ಲ ಚೆನ್ನಾಗಾಯಿತು. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಿನ್ನೆ, ಯಾಕೆಂದರೆ ತುಂಬ ಸೆಕೆ ಇದ್ದಿದ್ದರಿಂದ ಮಳೆ ಶುರು ಆಗಾಯಿತು. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಒಳಗಡೆ ಒಂದಷ್ಟು ಮಕ್ಕಳು ಡ್ಯಾನ್ಸ್ ಮಾಡೋದನ್ನ ಹಾಕಿದ್ದೀನಿ. ತುಂಬ ಸೆಕೆ ಇದೆ ಇವತ್ತು ಕೂಡ. ನನ್ನ ಪುಟ್ಟು ಫ್ಯಾನ್ ನೋಡ್ಬೋದು, ಇದು ಪೋರ್ಟಬಲ್ ಫ್ಯಾನ್ಸ್, ಚೆನ್ನಾಗಿದೆ. ಸೊ ನಾವು ಹೊರಗಡೆ ಏನಾದ್ರು ವಾಕಿಂಗ್ ಮಾಡುವಾಗ ಅಥವಾ ಸೂಪರ್ ಮಾರ್ಕೆಟ್ ಕಡೆ ಏನಾದ್ರು ಹೋಗುವಾಗ ತುಂಬ ಸೆಕೆ ಆದಾಗ ಇದನ್ನು ಕೈಲಿ ಹಿಡ್ಕೊಂಡು ಹೋಗ್ತೀವಿ. ನಾನಿವಾಗ ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಸೊ ಹಾಲು ಖಾಲಿಯಾಗಿದೆ, ಸೊ ಹಾಲೊಂದು ತರಕ್ಕೆ ಹೋಗ್ತಾ ಇದ್ದೀನಿ. ಹಂಗೆ ನಮ್ಮ ಪಾಪುಗೆ ಅಲ್ಲಿ ಆಟ ಆಡೋಕ್ಕೆ ಒಂದು ಪ್ಲೇ ಸ್ಟೇಷನ್ ಇದೆ, ಪ್ಲೇ ಏರಿಯಾ. ಅಲ್ಲಿ ಓಪನ್ ಇದ್ದರೆ ನಮ್ಮ ಪಾಪುಗೆ ಆಟ ಆಡಿಸೋದು. ಹಿಂದೆ ಒಂದು ಗಿಡ್ಡೋ ಅಂತ ಒಂದು ಪುಟ್ಟ ಸೂಪರ್ ಮಾರ್ಕೆಟ್ ಇದೆ, ಬಟ್ ಅಲ್ಲಿ ಆರ್ಟಿ ಮಾರ್ಟ್ ಅಂತ ಕಾಣಿಸ್ತಿದೆ ನೋಡಿ, ಅದು ದೊಡ್ಡ ಸೂಪರ್ ಮಾರ್ಕೆಟು. ಸೊ ಇಲ್ಲಿ ಪುಟಾಣಿ ಸೂಪರ್ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಪುಟಾಣಿದು ಅಂತ ತುಂಬ ಚಿಕ್ಕದೇನಲ್ಲ, ದೊಡ್ಡದಾಗೇ ಇದೆ. ಗಿಡ್ಡೋ ಅಂತ ಇದು ಹೊಸದಾಗಿ ಓಪನ್ ಆಗಿರೋದು. ಬೇಡ, ಹಂಗಿಂದ ಬಾ. ನೋಡಿ ಇಲ್ಲಿ ವಾಟರ್ ಬಾಟಲ್ಸ್. ಏ ನೋಡಿ ಇಲ್ಲಿ ಕಬ್ ಥರ ಇದೆ. ವಾವ್,
ಕಬ್ಬ ಇದು.
ಕಬ್ಬಿದ ಕಬ್ ಥರ ಇದೆ ನೋಡು. ವಾಟರ್ ಬಾಟಲ್ ಇದು, ನೀರು.
ತಗೋ.
ನೀರ ಇದು ನೋಡೋಣ ಎಲ್ಲ. ಇದು ಕಬ್ಬಿನ ಜ್ಯೂಸ್ ಕಣಪ್ಪ.
ತಗೋ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಕಬ್ಬಿನ ಜ್ಯೂಸ್.
ತಗೋ. ಚೆನ್ನಾಗಿದೆ, ತಗೋ.
ಏಯ್ ಸುಮ್ಮನಿರು, ಏನಕ್ಕೆ?
ನಂಗೆ ಬೇಕು ಕುಡಿಯಕ್ಕೆ.
ನೋಡಿ ಇದು ಎರಡು ಕಲರ್ ಕಬ್ಬು ಬರುತ್ತೆ ಅಲ್ವಾ, ಒಂದು ಡಾರ್ಕ್ ಬ್ರೌನ್ ಥರ, ಇನ್ನೊಂದು ಗ್ರೀನ್.
ತಗೋ ತಗೋ
ತಗೋಬೇಕಾ? ಆಮೇಲೆ ಲಾಸ್ಟ್ ನೋಡೋಣ ಬಾ, ಈಗಲೇ ಬೇಡ, ಲಾಸ್ಟ್ ಲಾಸ್ಟ್ ಲಾಸ್ಟ್.
ತಗೋ.
ಇಲ್ಲ ಹಸಿರು ಕಾಳು ಬರುತ್ತೆ, ಅದ್ರದ್ದು ಜ್ಯೂಸ್ ಇದು, ಹಸಿರು ಕಾಳ್ದು ವಾಟರ್. ಇದೆಲ್ಲ ಈಗ ಸೆಕೆ ಇರೋದ್ರಿಂದ ಬೇಸಿಗೆಗೆ ಈ ಥರ ಎಲ್ಲ ಇಡ್ತಾರೆ ನೋಡಿ. ಇಷ್ಟು ಪುಟ್ಟ ಸೂಪರ್ ಮಾರ್ಕೆಟ್ ಇದು, ಇಲ್ಲಿಂದ ಅಲ್ಲಿವರೆಗೂ ಇದೆ.
ಅಲ್ಲಿಂದ
ನಮ್ಮ ಕಡೆ ಪುರಿ ಉಂಡೆ ಹೇಗೆ ಬರುತ್ತೆ ಹಾಗೆ ಇದು. ಇದು ವೈಟ್ ಪುರಿ ಉಂಡೆ, ಮೋಸ್ಟ್ಲಿ ಸಕ್ಕರೆ ಇರ್ಬೋದು, ಇದು ಬೆಲ್ಲದಿರ್ಬೇಕನ್ಸುತ್ತೆ. ಸೊ ಬ್ರೌನ್ ಇದೆ. ಮತ್ತೆ ಇದು ಬೋಟಿ, ನಮ್ಮ ಕಡೆ ಬೋಟಿ ಬರುತ್ತಲ್ಲ ಆ ಥರ ಇದು ಟೊಮೆಟೊ ಫ್ಲೇವರಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ ಇದು. ಇನ್ನು ನಮ್ಮ ಕಡೆ ಬೆಂಡೆಕಾಯಿಗಳಲ್ಲಿ ಪಲ್ಯಗಳು ಮತ್ತೆ ಗೊಜ್ಜನ್ನ ಮಾಡ್ಕೊಂಡು ತಿಂತೀವಿ. ಒಂದು ಬೆಂಡೆಕಾಯ್ದು ಸ್ನ್ಯಾಕ್ ಇದೆ. ಬೆಂಡೆಕಾಯಿ ಚಿಪ್ಸ್.
ಚಿಪ್ಸ್ ಇದು.
ಹಾ, ಸ್ವಲ್ಪ ಸಕ್ಕರೆ ಹಾಕಿರ್ತಾರೆ. ಸೊ ಇದು ಬೆಂಡೆಕಾಯ್ದು ಸ್ವೀಟ್ ಚಿಪ್ಸ್.
ಈ ಥರ ಇರುತ್ತೆ ಇದು ಬೆಂಡೆಕಾಯಿ ಸ್ವೀಟ್ ಚಿಪ್ಸ್. ಮತ್ತು ಇದು ಸೀವೀಡ್ ಅಂತ, ಇದರಲ್ಲೂ ಚಿಪ್ಸ್ ಮಾಡ್ತಾರೆ. ಸೀವೀಡ್, ಮೋಸ್ಟ್ಲಿ ಸೀವೀಡ್ ಅಂತ ಅಂದರೆ ಇದು ಪಾಚಿ ಬರುತ್ತಲ್ಲ, ಪಾಚಿದು ಚಿಪ್ಸು. ಇದು ಸನ್ವಾಯ್ ಚೆರಿ ಫ್ರೂಟಾ ಇಲ್ವಲ್ಲ, ಯಾವುದೋ ಹಣ್ಣು ಬರುತ್ತೆ.
ಚಿಪ್ಸ್.
ಅಲ್ಲ, ರೆಡ್ ಡೇಟ್ಸ್ ಬರುತ್ತಲ್ಲ, ಖರ್ಜೂರ, ಕೆಂಪು ಖರ್ಜೂರ, ಅದ್ರದ್ದು ಇದು. ಎಳ್ಳಾಕಿ ಸ್ವೀಟ್ ಹಾಕಿಟ್ಟಿದ್ದಾರೆ ನೋಡು. ಇದು ಅಷ್ಟೇ ಖರ್ಜೂರ. ಇಲ್ಲಿ ಸ್ಟ್ರಾಬೆರಿನಲ್ಲಿ ಕಟುಮ್ ಕುಟುಮ್ ಚಿಪ್ಸ್ ಮಾಡಿದ್ದಾರೆ. ನಮ್ಮ ಕಡೆ ಎಲ್ಲ ನಾವು ಯೂಶ್ವಲ್ ಆಗಿ ಲೇಸ್, ಕುರ್ಕುರೆ ಎಲ್ಲ ತಿಂತೀವಿ. ಬಟ್ ಚೈನಾದಲ್ಲಿ ಕೂಡ ಲೇಸ್ ಸಿಗುತ್ತೆ. ಆದರೆ ಅದ್ರ ಫ್ಲೇವರ್ಸ್ನ ನೋಡ್ಬಿಟ್ರೆ ನಿಜವಾಗ್ಲೂ ನೀವೇ ಶಾಕ್ ಆಗ್ತೀರಾ. ಬಟ್ ಇಲ್ಲಿ ನನಗೆ ಲೇಸ್ ಚಿಪ್ಸ್ ಕಾಣಿಸ್ತಿಲ್ಲ. ಎದುರುಗಡೆ ಆಪೋಸಿಟಲ್ಲಿ ಆರ್ಟಿ ಮಾರ್ಟ್ ಇದೆಯಲ್ಲ, ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಬಟ್ ನೀವು ಇಲ್ಲಿ ನೋಡ್ಬೋದು, ಇದು ಆನಿಯನ್ ರಿಂಗ್ಸ್, ಚೆನ್ನಾಗಿರುತ್ತೆ ಇದು ಆನಿಯನ್ ರಿಂಗ್ಸ್. ಆಮೇಲೆ ಇಲ್ಲಿ ನೋಡಿ ಶ್ರಿಂಪ್, ಸೀಗಡಿ ಮೀನು, ಸೀಗಡಿ ಮೀನಲ್ಲಿ ಮಾಡಿರುವಂಥ ಚಿಪ್ಸ್ ಇದು. ಏನೋ ವೆರೈಟಿ ವೆರೈಟಿ ಚಿಪ್ಸ್ಗಳೆಲ್ಲ ಇರುತ್ತಪ್ಪ. ಮೀಟ್ ಫ್ಲೇವರು, ಬೀಫ್ ಫ್ಲೇವರು, ಆಮೇಲೆ ಶ್ರಿಂಪ್ ಫ್ಲೇವರು, ಚಿಕನ್ ಫ್ಲೇವರು, ಬಾರ್ಬಿಕ್ಯೂ flavour, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ ಇರುತ್ತೆ. ಆ ಕಡೆ ಎಲ್ಲ ಒಂದು 3 ಸ್ಲಾಟ್ಸಲ್ಲಿ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಇಟ್ಟಿದ್ದಾರೆ. ನಾನೀಗ ಅಪೋಸಿಟ್ ಸೈಡ್ ಆರ್ಟಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ಎಲ್ಲ ಟ್ರಾಲರ್ಗಳೆಲ್ಲ ಖಾಲಿ ಆಗೋಗಿದೆ, ಸ್ವಲ್ಪನೇ ಇರೋದು. ಸ್ಯಾಟರ್ಡೆ ಆಗಿರೋದ್ರಿಂದ ರಶ್ ಇದೆ ಸ್ವಲ್ಪ ಸೂಪರ್ ಮಾರ್ಕೆಟು. ಲೋಟಸ್ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದಾರೆ ಇವತ್ತು. ಕೆರೆಯಿಂದ ಕಿತ್ಕೊಂಡು ಬಂದ್ರೆ ನೋಡಲ್ಲ, ನೀನ್ ಬಾಟಲ್ ಇಟ್ಟು ಗಾಡಿ ತಳ್ಬಿಡ್ತೀಯ. ನಮ್ಮ ಪಾಪು ಅಂತೂ ಯಾವಾಗ್ಲೂ ಅಕ್ವೇರಿಯಂ ಹತ್ರ ಬಂದ್ ಬಂದ್ ಫಿಶಸ್ ನೋಡ್ತಾನೆ ಇರ್ತಾನೆ. ಇಲ್ಲಿ ನೋಡಿ ಲೋಟಸ್ ಪ್ಲಾಂಟ್ ಇಟ್ಟಿದ್ದಾರೆ, ಒಂದೇ ಒಂದ್ ಎಲೆ ಇದೆ. 15.96 ಎಮ್ಮಿ ಅಂದ್ರೆ ಆಲ್ಮೋಸ್ಟ್ 200 ರೂಪಾಯಿ ಆಗುತ್ತೆ ಇದು.
ಗಿಡದೊಳಗೆ.
ಫ್ರಾಗ್ ಇಲ್ಲಿರಲ್ಲ, ಫ್ರಾಕ್ಸ್ ಪಾಂಡ್ ಅಲ್ಲಿ ಇರುತ್ತೆ. ಪಾಂಡ್ ನೋಡಿ ಇಲ್ಲಿ ತಾವ್ರೆ ಹೂವು 100 ರೂಪಾಯಿ ಅಂತೆ 3 ತಾವ್ರೆಗೆ.
要不要带份荷花呢？
ಅಯ್ಯೋ, ಅಯ್ಯೋ. ಬೇಕಾ ಅಂತ ಕೇಳ್ತಿದಾರೆ. ಅವನೇನ್ ಜಾಗ ಇಲ್ಲ ಇದೆಲ್ಲ ಇಟ್ಕೊಳಕ್ಕೆ.
这个好看的，
ತಾಯ
要了给你优惠一点。
ಹಾ, ಒಮನ್ ಲೈ ನಿಂತ್ಯ ಲೈ.
好，好，
ಶಿಶೆ. ಇವಾಗ ಇಲ್ಲಿ ಸಮ್ಮರ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ ನಮ್ಮ ಮೈಸೂರು ಮಲ್ಲಿಗೆ ಗಿಡ ಇಲ್ಲಿ ನೋಡಿ, ಇಲ್ಲಿದೆ ಮಲ್ಲಿಗೆ ಹೂವಿನ ಗಿಡ. ಮತ್ತೆ ಪುದೀನ ಎಲ್ಲ ಇವಾಗ ಸಿಗುತ್ತೆ, ಪುದೀನ ಗಿಡ ಎಲ್ಲ. ಯಾಕೆಂದ್ರೆ ಚಳಿಗಾಲದಲ್ಲಿ ಈ ಗಿಡಗಳೆಲ್ಲ ಬೆಳೆಯೋದಿಲ್ಲ, ಸೆಕೆಗಾಲದಲ್ಲೇ. ತುಂಬ ಶಾರ್ಟ್ ಟರ್ಮ್ ಅಷ್ಟೇನೆ. ನಾನು ಲಾಸ್ಟ್ ಇಯರ್ ಒಂದು 2-3 ಗಿಡ ತೊಗೊಂಡೋಗಿದ್ದೆ, ವೇಸ್ಟ್ ಆಯಿತು. ಯಾಕೆಂದರೆ ಚಳಿ ಒಂದ್ಸಲ ಶುರು ಆಗ್ತಿದ್ದಂಗೆ ಗಿಡ ಎಲ್ಲ ಫುಲ್ಲು ಹೋಗ್ಬಿಡುತ್ತೆ, ಒಣಗೋಗಲ್ಲ, ಕೊಳ್ತೋದಂಗೆ ಆಗ್ಬಿಡುತ್ತೆ. ಅಕ್ಕಿ ಎಲ್ಲ ತುಂಬ್ಕೊಳ್ಳೋಕೆ ಮತ್ತೆ ಬಟ್ಟೆಗಳು ಇಟ್ಕೊಳ್ಳೋ ಥರ ತೋರಿಸಿದ್ದಾರೆ. ಬಟ್ ಸುಮಾರು ಜನ ಈ ಕಂಟೈನರಲ್ಲಿ ಅಕ್ಕಿ ಇಟ್ಕೊಳ್ತಾರೆ. ನೋಡಿ, ಇದೊಂದು ಕಂಟೈನರ್ಗೆ 850 ರೂಪಾಯಿ. ಈ ಥರ ಕಂಟೈನರ್ ಎಲ್ಲ ಕಬೋರ್ಡ್ಗಳಲ್ಲಿ ಇಟ್ಕೋತಾರೆ. ಲೈಕ್ ಅಂದ್ರೆ ಶರ್ಟ್ ಪ್ಯಾಂಟ್ ಎಲ್ಲ ಶಿಸ್ತಾಗಿ ಕಬೋರ್ಡ್ ಒಳಗಡೆ ಇನ್ನೊಂದು ಕಬೋರ್ಡ್ ಅಂತಾನೆ ಹೇಳ್ಬೋದು ಇದು ಕಂಟೈನರ್ಸ್. ಈ ತರ ಒಳಗಡೆ ಡ್ರಾಯರ್ ಒಳಗಡೆ ತರ ಬಟ್ಟೆಗಳೆಲ್ಲ ಇಟ್ಕೊಂಡು ಜೋಡಿಸ್ಕೊಳ್ಳೋಕೆ ಅಂತ. ಕ್ವಾಲಿಟಿ ನೋಡಿ ಸಕ್ಕತ್ತಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ ಇದು. ಈ ಕಂಟೈನರ್ಗೆ 79 RMB ಅಂತಂದ್ರೆ ಆಲ್ಮೋಸ್ಟ್ ಒಂದು 850ರಿಂದ 900 ರೂಪಾಯಿ ಆಗುತ್ತೆ ಈ ಕಂಟೈನರ್ಗೆ.
ವಾಪಸ್ ಇಲ್ಲೇ ಇದು.
ಆಯ್ತು, ಅಲ್ಲೇ ಇಡ್ತೀನಿ ಸರ್. Okay sir. ಇಲ್ಲೊಂದು ಕಂಟೈನರ್ ತರ ನೋಡಿ, ಪುಟಾಣಿದೆ ಎಷ್ಟು ಚೆನ್ನಾಗಿದೆ ಅಂತ. ಒಳಗೆ ಪುಟಾಣಿ ಸ್ಪೂನ್ ಇದೆ. ಹೀಗೆ ತಗೊಂಡು ಹಿಂಗೆ ಒಗ್ಗರಣೆಗೆ ಹಾಕಿ ಹೀಗೆ ಮುಚ್ಚಿಟ್ಟು ಲಾಕ್ ಮಾಡೋದು. ಇಲ್ಲಿ ಸ್ಪೂನ್ ಇದೆ ಪುಟಾಣಿದು, ಹೀಗೆ ಎತ್ಕೊಂಡು ಒಗ್ಗರಣೆ ಹಾಕಿ ಲೈಕ್ ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಕ್ಲೀನಾಗಿ ಇಟ್ಕೋಬೋದು. ಆಮೇಲೆ ಇದೇನಿದು ಆಯಿಲ್ ಕಂಟೈನರ್ ಇದು. ಆಯಿಲ್ ಎಣ್ಣೆ ತುಂಬಿಸಿ ಇಲ್ಲಿ ಸ್ಪ್ರೇ ಮಾಡಕ್ಕೊಂದು ಇಟ್ಕೊಟ್ಟಿದ್ದಾರೆ ನೋಡಿ. ಹಿಂಗ್ ಸ್ಪ್ರೇ ಆದ್ರೆ ಹಿಂಗ್ ಓಪನ್ ಆಗುತ್ತೆ. ಎಣ್ಣೆ ಸ್ವಲ್ಪ ಸ್ವಲ್ಪನೇ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನ್ ಒಟ್ಟೊಟ್ಟಿಗೆ ಬಿದ್ದ್ಬಿಡುತ್ತೆ. ಬಟ್ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಅನ್ನೋದೊಂದು ಬೆನಿಫಿಟ್ ಅಷ್ಟೇ. ಪ್ಲಾಸ್ಟಿಕ್ ಇದು, ಅದೆಲ್ಲ ಗಾಜ್ದು, ಇದು ಪ್ಲಾಸ್ಟಿಕ್. ಇದು ಹೇಗೆ ಓಪನ್ ಮಾಡೋದು ಮಮ್ಮಿ ಇದು? ಹಾ, ಹೀಗೆ.
ನೋಡಿ ಇಲ್ಲಿ.
ಓಕೆ ಬಿಡು, ಲಾಕ್ ಮಾಡೋಣ. ಹಿಂಗಿಟ್ರೆ ಲಾಕ್. ಚೈನಾದಲ್ಲಿ ಕುಕ್ಕರ್ ಯೂಸ್ ಮಾಡೋದು ತುಂಬಾ ಕಡಿಮೆ. ರೈಸ್ ಕುಕ್ಕರ್ಗೂ ಕೂಡ ಅವ್ರು ಎಲೆಕ್ಟ್ರಿಕ್ ಸ್ಟವ್ನ ಯೂಸ್ ಮಾಡ್ತಾರೆ. ಇವಾಗ ಜಾಸ್ತಿ ಈ ತರ ಕುಕ್ಕರ್ಗಳು ಬರ್ತಾ ಇದಾವೆ. ಮುಂಚೆ ಇತ್ತು, ಬಟ್ ಪ್ರಮಾಣ ಕಡಿಮೆ ಇತ್ತು. ಆಮೇಲೆ ಚೈನಾದಲ್ಲಿ ಜಾಸ್ತಿ ನಾವೇನ್ ಮೋಮೋಸ್ ಅಂತ ಹೇಳ್ತೀವಿ, ಅದೇ ತರ ಬೌಸ್ ಅಂತ ತಿಂತಾರೆ. ಸೊ ಅದಕ್ಕೆ ಸ್ಟೀಮಿಂಗ್ ಪರ್ಪಸ್ಗೆ ಇದೆಲ್ಲ ಯೂಸ್ ಮಾಡೋದು. ಇಡ್ಲಿ ಕುಕ್ಕರ್ ತರ ಕಾಣಿಸುತ್ತೆ ನೋಡಿ, ಸೇಮ್ ಇಡ್ಲಿ ಕುಕ್ಕರ್ ತರ ಇರುತ್ತೆ. ಇದಲ್ಲೆಲ್ಲ ಬೌಸ್ ಮಾಡ್ತಾರೆ. ಯೂಶುವಲ್ ಆಗಿ ಹೋಟೆಲ್ಗಳೆಲ್ಲ ನಮಗೆ ಮರದ್ದು ಏನ್ ಬರುತ್ತೆ, ಈ ಮರದ್ದು ಮೊರ ಬರುತ್ತಲ್ಲ, ಸೊ ಆ ಇದರಲ್ಲಿ ಮಾಡಿರ್ತಾರೆ. ಈ ಥರ ಒಂದು ಬೇಸನ್ ಥರ ಎಲ್ಲ ಮಾಡಿ ಅದರಲ್ಲಿ ಸ್ಟೀಮಿಂಗ್ ಕೊಟ್ಟು ಬೌಸ್ ಮಾಡ್ತಾರೆ. ಬಟ್ ಇವಾಗ ಸ್ಟೀಮಿಂಗಿಗೆ ಮನೆಗಳಲ್ಲಿ ಮಾಡ್ಕೊಳ್ಳೋಕ್ಕೆ ಈ ಥರ ಇಡ್ಲಿ ಕುಕ್ಕರ್ ಟೈಪಲ್ಲಿ ಇದೆ. ಬೇಸಿಗೆ ಬಂತು ಅಂದರೆ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲ ಹುಳ ಬಂದ್ಬಿಡುತ್ತೆ. ಸೊ ನನಗೆ ತುಂಬ ಚೈನಾದಲ್ಲಿ ಇದು ಕಾಣಿಸೇ ಇರಲಿಲ್ಲ, ಇವಾಗ ಕಾಣಿಸ್ಕೊಂಡಿದೆ. ಒಂದ್ರಿ ಆಡ್ಕೊಳ್ಳೋಕ್ಕೆ ಹಿಟ್ಟನ್ನ. ಒಂದ್ರಿಗೆ ಒಂದಕ್ಕೆ 29 RMB ಅಂದರೆ 30 RMB, almost 10 ಪೈಸಾ ಕಡಿಮೆ ಇದೆ. ಸೊ ಆಲ್ಮೋಸ್ಟ್ ಒಂದು 450 ರೂಪಾಯಿ ಅಂತ ಹಾಕಿದ್ದಾರೆ ಇದೊಂದು ಪುಟಾಣಿ ಒಂದ್ರಿಗೆ. ನಾನು ಲೋಕಲ್ ಮಾರ್ಕೆಟ್ ಸಿಗುತ್ತೆ ಅಲ್ಲಿ ಸ್ಟೀಲ್ ಪಾತ್ರೆಗಳದು, ಅಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸೆಕೆಗೆ ಬೇಕು ಅದು, ಗೋಧಿ ಹಿಟ್ಟೆಲ್ಲ ಹುಳ ಬಂದ್ಬಿಟ್ಟಿರುತ್ತೆ. ನಾವು ಎಷ್ಟೇ ಹುಷಾರಾಗಿ ಇದು ಮಾಡಿದ್ರು ಒಂದೆರಡು ಕಪ್ಪು ಹುಳಗಳು ಬಂದೇ ಬರುತ್ತೆ. ಅದಕ್ಕೆ ಒಂದ್ರೆ ಬೇಕೇ ಬೇಕು ಈಗ ಈ ಸೀಸನಲ್ಲಿ. ಚೈನಾದಲ್ಲಿ ಈಗ ಆಲ್ಮೋಸ್ಟ್ ನಾನ್ ಸ್ಟಿಕ್ ಪಾತ್ರೆಗಳನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ ನೋಡಿ. ಈ ಥರ ಏನು ಮಡಕೆ ಅಂತ ನಾವೇನು ಹೇಳ್ತೀವಿ, ಆ ಥರ ಸೆರಾಮಿಕ್ದು ಏನೋ ಅನ್ಕೋತೀನಿ ಪ್ರಾಬಬ್ಲಿ ಇದು. ಇಲ್ಲಿ ಇಂಗ್ಲೀಷಲ್ಲಿ ಏನೋ ಬರ್ದಿಲ್ಲ, ಸೆರಾಮಿಕ್ ಅಂತ ಬರ್ದಿದ್ದಾರೆ ನೋಡಿ ಇಲ್ಲಿ. ಸೆರಾಮಿಕ್, ಹೌದು, ಸೆರಾಮಿಕ್ ಕುಕ್ಕರ್ ಅಂತ ಇದೆ. ಸೊ ಈ ಥರದ್ರಲ್ಲಿ ಈಗ ಅಡುಗೆಗಳನ್ನ ಮಾಡ್ತಾರೆ. ಆಲ್ಮೋಸ್ಟ್ ನಾನ್ ಸ್ಟಿಕ್ ಎಲ್ಲ ಕಡಿಮೆ ಆಗೋಗಿದೆ, ಸೆರಾಮಿಕ್ ಪಾತ್ರೆಗಳೇ ಜಾಸ್ತಿ ಈಗ. ಒಂದು ಟೈಮಲ್ಲಿ ಈ ನಾನ್ ಸ್ಟಿಕ್ ಪಾತ್ರೆಗಳು, ನಾನ್ ಸ್ಟಿಕ್ ಬಾಣಲಿಗಳು, ನಾನ್ ಸ್ಟಿಕ್ ತವಾಗಳೆಲ್ಲ ತುಂಬಾನೇ ಜಾಸ್ತಿ ಇದಾಗೋಗಿತ್ತು. ಆಮೇಲೆ ಹೋಗ್ತಾ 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 ಎಲ್ಲರೂ ಹೆಲ್ತ್ ಕಾನ್ಷಿಯಸ್ಗೋಸ್ಕರ ಈ ಸೆರಾಮಿಕ್ ಮತ್ತೆ ಕಬ್ಬಣ ಈ ಥರನೇ ಉಪಯೋಗಿಸ್ತಿದ್ದಾರೆ. ನಾವು ಕೂಡ ಇಲ್ಲಿ ನೋಡ್ಬೋದು, ನೀವು ಎಲ್ಲೂ ಕೂಡ ಇಲ್ಲಿ ನಾನ್ ಸ್ಟಿಕ್ ನೋಡೋಕ್ಕಾಗಲ್ಲ. ಇದು ನಾನ್ ಸ್ಟಿಕ್ ಅಲ್ಲ, ಇದು ಕಬ್ಬಣದಿದ್ದು. ಪಾಲಿಶ್ ಬಂದು ನಿಮಗೆ ನಾನ್ ಸ್ಟಿಕ್ ಥರ ಅನ್ನಿಸ್ತಿದೆ, ಬಟ್ ನಾನ್ ಸ್ಟಿಕ್ ಅಲ್ಲ, ಕಬ್ಬಣಕ್ಕೆ ಆ ಥರ ಶೈನಿಂಗ್ ಬರೋ ಥರ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಕೂಡ ಕಬ್ಬಣ ಇದು. ಈ ಬಾಣ್ಲಿಗಳು ಇವಾಗೆಲ್ಲ ಕಬ್ಬಣ ಮತ್ತೆ ಸೆರಾಮಿಕ್ ಆಗಿರೋದ್ರಿಂದ ಇದ್ರ ಬೆಲೆಗಳು ಕೂಡ ಅಷ್ಟೇ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಇದೊಂದು ಬಾಣ್ಲಿಗೆ 555 RMB ಅಂದ್ರೆ ಆಲ್ಮೋಸ್ಟ್ 6,500 ರೂಪಾಯಿ ಇದು ಇದೊಂದು ಬಾಣ್ಲಿಗೆ. ಒಳ್ಳೊಳ್ಳೆ ಪಾತ್ರೆಗಳಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು. ಒಂದ್ಸಲ ಇನ್ವೆಸ್ಟ್ ಮಾಡಿಬಿಟ್ರೆ ನಿಮ್ಗೆ ಎಷ್ಟೋ ವರ್ಷಗಳು ಇದನ್ನೇ ಯೂಸ್ ಮಾಡ್ಬೋದು. ಸುಮಾರು ಬಾಣ್ಲಿಗಳು ನೋಡಿ, ಇದು ಎಷ್ಟು ಪುಟ್ಟದಾಗಿದೆ. 699 RMB ಅಂದ್ರೆ ಆಲ್ಮೋಸ್ಟ್ 7,500 ಈ ಬಾಣ್ಲಿಗೆ. ಇದೆಲ್ಲ ನಿಮ್ಗೊಂದು 3,500 4,500 ಅನ್ನೋ ಥರ ಅಷ್ಟು ಆ ರೇಂಜಿಗೆ ಬರುತ್ತೆ ಕಬ್ಬಣದ ಬಾಣ್ಲಿಗಳು. ಮತ್ತೆ ಈ ಪಾತ್ರೆಗಳು ನೋಡಿ, ಚೆನ್ನಾಗಿದೆ ಇದು. ಈ ಪಾತ್ರೆಗಳು ನಮಗೆ ಏನು ಕುಕ್ಕರಲ್ಲಿ ಇಲ್ಲದೆ ಓಪನಲ್ಲಿ ಪಲಾವ್ ಎಲ್ಲ ಮಾಡ್ತೀವಿ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರನೂ ಒಂದಿದೆ ಇದು. ಈ ಥರ ಪಲಾವ್ ಮತ್ತೆ ಉಪ್ಪಿಟ್ಟು ಎಲ್ಲ ಚೆನ್ನಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ನಡಿ ಶನಿ, ಮುಂದೆ ನಡಿ, ಸೈಡಿಗೆ ನಡಿ, ಸೈಡಿಂದ ನಡಿ ಹಾಗೆ.
ಸಮ್ಮರ್ ಆಗಿರೋದ್ರಿಂದ ಪುಟ್ ಪುಟ್ ಪೋರ್ಟಬಲ್ ಫ್ಯಾನ್ಸ್ ಇಲ್ಲೂ ಕೂಡ ಇಟ್ಟಿದ್ದಾರೆ. ಸೊಳ್ಳೆಗಳ ಕಾಟ ಜಾಸ್ತಿ, ಅದಕ್ಕೆ ಮಸ್ಕಿಟೋ ಸ್ಪ್ರೇ ಮತ್ತೆ ಏನ್ ಟ್ಯಾನ್ ಆಗ್ಬಾರ್ದು ಅಂತ ಈ ತರ ಜಾಸ್ತಿ ಫುಲ್ ಪ್ಯಾಕ್ ಆಗ್ಬಿಡ್ತಾರೆ ಇಲ್ಲಿ ಚೈನಾದಲ್ಲಿ. ಮತ್ತೆ ಫ್ಯಾನ್ಗಳು ಕೂಡ ಇವಾಗ ಮಾರ್ಕೆಟಲ್ಲಿ ತುಂಬಾ ಓಡಾಡ್ತಾ ಇದೆ ಸೆಕೆಗಾಲಕ್ಕೆ. ಪಾಪು ಒಂದು ಸೂಪರ್ ಮಾರ್ಕೆಟಿಗೆ ಬಂದ್ಬಿಟ್ರೆ ಈ ಟಾಯ್ ಸ್ಟೋರ್ಗೆ ಈ ಕಡೆ ಸೈಡ್ ಕರ್ಕೊಂಡ್ ಬಂದೇ ಬರ್ತಾನೆ. ತಗೋತೀವ ಇಲ್ವಾ ಗೊತ್ತಿಲ್ಲ, ಒಂದೊಂದ್ಸಲ ನೋಡ್ಬೇಕಿದ್ನೆಲ್ಲ. ಮನೆ ತುಂಬಾ ಆಟ ಸಾಮಾನು ಅಂಗಡಿನೇ ಇದೆ ಒಂದ್ ರೂಮಲ್ಲಿ, ಆದ್ರೂ ಒಂದ್ ವಿಸಿಟ್ ಆಗ್ತಾನೆ, ಒಂದ್ ಸುತ್ತ ಒಂದ್ ರೌಂಡ್ ಹಾಕ್ಬೇಕು ನಮ್ ಪಾಪು. ಏನಿದೆ ಏನಿದೆ ಅಂತ ನೋಡ್ತಾ ಇರ್ತಾನೆ ಹಿಂಗ್ ಬಂದು, ಹೊಸದಾಗಿ ಏನ್ ಬಂದಿದೆ ಅಂತ. ಇಲ್ಲ ಆಟಾಡ್ಕೋಚಿನಿ ಕಣ್ಣಲ್ಲೇನೆ. ಹಾ, ಹೆಂಗ್ ಆಟಾಡೋದಂತ ನೋಡ್ಕೊ ಅಷ್ಟೇ ಸಾಕು. ಮನೇಲಿ ಅಷ್ಟೊಂದಿದೆಯಲ್ಲ. ನಾವು ಸ್ಕೂಲಿಗೆ ಹೋಗುವಾಗ ಜಾಮೆಟ್ರಿ ಬಾಕ್ಸ್ ಅಂತ ಬಂತು, ಆಮೇಲೆ ಪೌಚ್ಗಳಂತ ಬಂತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪೌಚ್ಗಳು. ಬೆಕ್ಕಿನ ಮರಿ ಪೌಚ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ ನೋಡಿ ಪೌಚಲ್ಲಿ. ಪುಟ್ಟ ಪರ್ಸು, ಮತ್ತೆ ಇಲ್ಲೆಲ್ಲ ಪೌಚ್ ಇದೆ, ಕ್ಯಾಟ್ ಥೀಮಲ್ಲಿ ಇರೋವಂಥ ಪೌಚ್ಗಳು. ಕಾಲೇಜ್ ಅವ್ರಿಗೆ ಇದೆಲ್ಲ ಚೆನ್ನಾಗಿದೆ. ಏನ್ ನೋಡ್ದೆ, ಬಾಯೊಳಗ್ ಕೈ ಹಾಕ್ಬಾರ್ದು. ಇಲ್ಲಿಂದ ಚಿಪ್ಸ್ ಶುರು ಆದ್ರೆ ಆ ಎಂಡರ್ಗು ತೋರ್ಸು ಚಿನಿ, ಆ ಎಂಡರ್ಗುನು ಬರೀ ಚಿಪ್ಸೇ ಇದೆ. ಈ ಚಿಪ್ಸ್ ನೋಡಿ ಇಲ್ಲಿ ಲೇಸ್. ಚಿನಿ ಯಾವ ಫ್ಲೇವರ್ ಇದು?
ಸೌತೆಕಾಯಿ ಫ್ಲೇವರು.
ಸೌತೆಕಾಯಿ ಫ್ಲೇವರ್. ಹೌದು, ಸೌತೆಕಾಯಿ ಫ್ಲೇವರ್ ಇದು.
ಇದು ಅಷ್ಟೇ ಲೆಮನ್ ಫ್ಲೇವರ್, ಟೊಮೆಟೊ ಫ್ಲೇವರ್,
ಆಮೇಲೆ ಇದು ಸರಿಯಾಗಿ ಹಿಡಿಬೇಕು, ಟೊಮೆಟೊ ಫ್ಲೇವರ್ ಇದು. ಇದೆಲ್ಲ ವೆಜ್ ಆಗೋಯ್ತು. ಸೊ ಅವ್ರಿಗೆ ನಾನ್ ವೆಜ್ ತೋರ್ಸೋಣ ಈಗ ತಡಿ. ನೋಡಿ ಇಲ್ಲಿ ಯಾವ ಫ್ಲೇವರ್ ಇದು? Oh my god, pork flavour.
meat.
Pork ಅಂದ್ರೇನು?
I don't know.
You don't know? Pork ಅಂದ್ರೆ ಪಿಗ್ ಅಂತ ಚಿನಿ, ಪಿಗ್ ಫ್ಲೇವರ್. ಇದು ನೋಡಿ ಯಾವ್ದು? Black pepper rib eye steak flavour ಅಂತೆ. ರಿಬ್ ಅಂದ್ರೆ ಯಾವ ಮಾಂಸ ಗೊತ್ತಿಲ್ಲ ನನ್ಗೆ, ಕೆಲವೊಂದ್ ಮಾಂಸದ ಹೆಸರೇ ಗೊತ್ತಿಲ್ಲ ನನ್ಗೆ.
Fish.
Lace ಇದೆ, ಈ ಲೇಸ್ ಬಂದು ಬಾರ್ಬಿಕ್ಯೂ ಫ್ಲೇವರ್. ಇಲ್ಲಿ ಅವಾಗ್ಯಾಡೋ ಫ್ಲೇವರ್ ಫ್ರೂಟ್ ಬರುತ್ತಲ್ಲ, ಆ ಫ್ರೂಟ್ ಫ್ಲೇವರ್. ಆಮೇಲೆ ಚಿನಿ ಇನ್ನೊಂದು ತೋರ್ಸಿಲಿ, ಇದು ಗೊತ್ತೇ ಆಗ್ತಿಲ್ಲ ಕಣಪ್ಪ, ಈ ನೇಮೇ ಇಲ್ಲ ನೋಡಿ, ಇಂಗ್ಲೀಷಲ್ಲಿ ನೇಮ್ ಬರ್ತಿಲ್ಲ, ಅದಕ್ಕೆ ಗೊತ್ತಾಗ್ತಿಲ್ಲ ನನ್ಗೆ. ಎಲ್ಲ ಚೈನೀಸಲ್ಲೇನೆ ಇದೆ. ಆಮೇಲೆ ಇದು ಅವಾಗಡೋನೆ, ಇದು ಮೀಟ್, ಯಾವ್ದೋ ಮೀಟ್ ಇದೆ ಇದರಲ್ಲಿ.
ಅದು ಮೀಟ್ ಇದೆ. ಆಮೇಲೆ ಇಲ್ಲೂ ಅಷ್ಟೇ ಟ್ರುಫಲ್ ಫ್ಲೇವರ್ ಅಂತ ಇದೆ. ಏನೋ ಗೆಣಸ್ ತರ ಇದೆ, ಮಾಂಸನ ಗೆಣಸ ಗೊತ್ತಿಲ್ಲ.
ಹಿಂಗ್ ಬಾ.
ಟ್ರುಫಲ್ ಫ್ಲೇವರ್ ಚಿಪ್ಸ್. ಆಮೇಲೆ ಇದ್ಯಾವ್ದು ಚಿನ್ನಿ, ಇದು ಪರೋಟ ತರ ಇದೆ.
I don't know. ಯಾರೋ ಮೀಟಲ್ಲಿ ಹಂಗೆ ಮಾಡಿರ್ಬೇಕು.
ಮೀಟೆಲ್ಲ ಹೇಗೆ ಮಾಡಿರ್ತಾರಾ?
ಹ್ಞೂ.
ಓ ಇಲ್ಲಿ ನೋಡಿ ಚಿನ್ನಿ, ಇಲ್ಲಿ
ಇಲ್ಲಿ.
Crab flavour, crab fish flavour.
ತಿಂತೀಯಾ ತಿಂತೀಯಾ?
ನಾನ್ ತಿನ್ನಲ್ಲಪ್ಪ, ನಾನು ವೆಜಿಟೇರಿಯನು. ನೀನ್ ತಿಂತೀಯಪ್ಪ?
ಹಾ, ನೀನ್ ತಿನ್ನು.
ನೀನ್ ತಿನ್ನು, ಪರವಾಗಿಲ್ಲ, ನಾವೇನ್ ಹೇಳಲ್ಲ ನೀನ್ ತಿಂದ್ರೆ.
ಹ್ಞೂ, ವಾಕ್ ಅನಿಸ್ತದೆ.
ಯಾಕೆ ಅನ್ಸುತ್ತೆ ನಿಂಗೆ?
ಹ್ಞೂ.
ನೋಡಿ ಇಲ್ಲಿ ಪಾಚಿ ಫ್ಲೇವರ್, ಪಾಚಿ ಫ್ಲೇವರ್.
ಹಾ, ಇಲ್ಲಿ ಪಾಚಿ.
ಇದು ಪಾಚಿ, ಇದು ಪಾಚಿ ಫ್ಲೇವರ್ ಆಲೂಗಡ್ಡೆ ಚಿಪ್ಸ್ ಲೇಸಲ್ಲಿ.
ಇದಕ್ಕೆ ಹಂಗೈತಿ ಪಾಚಿ.
ಇದೆಲ್ಲ ಅದರದೇ ಕಾಂಬೋ ಚಿಪ್ಸ್. ಮತ್ತೆ ಇಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಮೀಟ್ ಇದೆ, ಟೊಮೆಟೊ ಇದೆ, ಚೀಸ್ ಫ್ಲೇವರ್ ಇದೆ. ಇದೆಲ್ಲ ಪ್ರಿಂಗಲ್ಸ್. ಇದು ಪ್ರಿಂಗಲ್ಸ್ ಅಲ್ಲಿ ಟೊಮೆಟೊ ಮತ್ತೆ ಇದು ಒರಿಜಿನಲ್ ಫ್ಲೇವರ್ ಅಂತ ಇದೆ ನೋಡಿ. ಒರಿಜಿನಲ್ ಫ್ಲೇವರ್ ಅಂದ್ರೆ ಬರೀ ಆಲೂಗಡ್ಡೆ ಹಾಕಿರ್ತಾರೆ. ಇದು ಕೊರಿಯನ್ ಶ್ರಿಂಪ್ ಚಿಪ್ಸ್, ಇದು shrimp chips, Korean shrimp chips ಮಾತಾನೆ ಪಾಪ
ಪ್ರಾನ್ ಅಂದ್ರೇನು?
ಇದೇನೆ.
ಚಿಂಪಿನ?
ಹಾ ನೋಡಿಲ್ಲಿ, ಪ್ರಾನ್ ಮತ್ತೆ ಶ್ರಿಂಪ್ ಎರಡು ಒಂದೇ ತಾನೆ.
ಟೊಮೆಟೊ ಇದು.
ಯಾವ ಫ್ಲೇವರ್ ಅದು ನೋಡು, ಫೋಟೋ ಇರುತ್ತೆ.
ಇದು
ಇದೇನಿದು?
ಇದು
ಇದು ಅಂದ್ರೆ ಎಗ್, ಅದು ಎಗ್ ಫ್ಲೇವರ್ ಅದು.
ಎಗ್.
ಇದು ಇಲ್ಲಿ ಇಲ್ಲಿ ಇದು ಏನದು?
ಮತ್ತೆ ಇದು ನೋಡಿ ಇಲ್ಲಿ. ಇದು
ವಸಾಬಿ ಫ್ಲೇವರ್, ವಸಾಬಿ.
ವಸಾಬಿ.
ಇದು ಚಿನ್ನಿ, ಇದೇನ್ ಫ್ಲೇವರ್?
ಇದು ಯಾರೋ ಮೀಟ್ ಫ್ಲೇವರ್, ಬೆಳ್ಳುಳ್ಳಿ ಫ್ಲೇವರ್.
ಇದು ನೋಡು, ಫೋಟೋ ನೋಡು. ಏನು ಬೆಳ್ಳುಳ್ಳಿ ಫ್ಲೇವರ್, ಕರೆಕ್ಟ್.
ಮತ್ತೆ ಪೊಟೆಟೊ ಫ್ಲೇವರ್ ನೋಡಿ ಇಲ್ಲಿ.
ಹಾ, ಒರಿಜಿನಲ್ ಫ್ಲೇವರ್ ಅಂದ್ರೆ ಕ್ಲಾಸಿಕ್ ಫ್ಲೇವರ್ ಅಂದ್ರೆ ಒರಿಜಿನಲ್ ಫ್ಲೇವರ್.
ಹಂಗೆ ತೋರಿಸಿದ ಸೌತೆಕಾಯಿ ನೋಡಿ ಇಲ್ಲಿ.
ಕ್ಲೀನಾಗಿಡು. ಅಲ್ಲಿ ಆಂಟಿ ಜೋಡಿಸ್ತಿದ್ದಾರೆ. ನೀನ್ ಬಿಳಿಸ್ಕೊಂಡ್ ಬಂದ್ರೆ ಆಂಟಿ ನೀನ್ ಇಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ ಬೆಳಗ್ಗೆವರೆಗೂ.
ಹಂಗೆ ನೋಡಿ ಇಲ್ಲಿ
ಹಾ,
ಯಾರ ಮೀಟ್ ಫ್ಲೇವರ್.
ಮೀಟ್ ಫ್ಲೇವರ್ ಅದು. ಎಳಿಬಾರ್ದು, ಸುಮ್ಮನೆ ಹಾಗೆ ಫೋಟೋ ನೋಡು,
ಮೀಟ್ ಇದೆ.
ಕಿತ್ತಾಕ್ಬಾರ್ದು.
ಇದನ್ನ ನಾವು ದಿನ ತಿಂತೀವಿ, ಅದೇ ಮೀಟ್ ಇದೆ ತಿನ್ನಲ್ಲ.
ಏಯ್, ಇದು ನಾವು ದಿನ ಎಲ್ಲಿ ತಿಂತೀವ ಮಗ್ನೆ? ಇದೆಲ್ಲ ತಿನ್ನೋದು ನಾವು
ಇನ್ನೊಂದ್ಸಲ ತಿಂತೀವಿ ನೋಡಿ ಇಲ್ಲಿ, ಇದನ್ನು ತಿಂತೀವಿ ನೋಡಿ.
ದಿನ. ಮತ್ ತಿಂತೀವಿ, ಮೀಟ್ ಇದೆ ತಿನ್ನಲ್ಲ ಅಂತಿದ್ಯಾ? ಹಾ, ಚಿಲ್ಲಿ ಫ್ಲೇವರ್ ತಿನ್ನೋದು ನಾವು.
ಇದು ಸೇಮ್, ಅದೇ original. Come with me, I'll show you.
ನೋಡಿ,
ಚಿನ್ನಿ, ಸೂಪರ್ ಮಾರ್ಕೆಟ್ ಖಾಲಿ ಆಗ್ತಿದೆ.
ಒಂದು ಬಿಸ್ಕೆಟ್ ಇದೆ ನೋಡಿ.
ಬಿಸ್ಕೆಟ್ ತುಂಬಾ ಚೆನ್ನಾಗಿದೆ, ಬಟರ್ ಕುಕ್ಕೀಸ್ ಇದು.
ಹಂಗೆ ಇದು ನೋಡಿ ನೋಡಿ, ನಾನ್ ವೆಜ್ ಇದು ಏನು ಅಂತ ಗೊತ್ತಿಲ್ಲ. ನೋಡಿ, ಕಾರ್ನ್ದು ಬಟರ್ ತರ ಇದೆ.
ಕಾರ್ನ್ ಬಟರ್ ತರ ಇದೆಯಾ? ಬಟರ್ ಕಾರ್ನ್ ತರ ಇದೆಯಾ? ಜೋಳ ತರ ಇದೆಯಾ ಅದು? ಆದ್ರೆ ಅದು ನಾನ್ ವೆಜ್ ಫ್ಲೇವರ್ ಚಿನ್ನಿ ಎಲ್ಲ ಚಿಪ್ಸ್ ಇದು.
ಮೀಟ್ ಇದು.
ಹಾ, ಮೀಟ್ ಫ್ಲೇವರ್ದು ಇದು.
ಮೀಟಲ್ಲಿ ಚಿಪ್ಸ್ ಮಾಡಿದ್ದಾರೆ.
ಹೌದು.
ಇದ್ಯಾವುದೋ ಬಿಸ್ಕೆಟ್ ಇದು.
ಹೌದು, ಬಿಸ್ಕೆಟ್ಸ್ ಇದು. ಕುಕ್ಕೀಸ್, ಬಿಸ್ಕೆಟ್ಸ್, ಬ್ರೆಡ್, ಮತ್ತೆ ಇಲ್ಲಿ ಮತ್ತೆ ಚಿಪ್ಸ್.
ಇದು ಒಂದು ಚಿಪ್ಸ್ಗಳು ಚಿಕನು.
ಚಿಟೋಸ್ ಇದು ಚಿಕನ್ ಫ್ಲೇವರ್, ಮತ್ತೆ ಇದು ಮೀಟ್ ಫ್ಲೇವರ್ ಚಿಟೋಸ್.
ಒಂಚೂರು ಯಾರೋ ಚಾಕ್ಲೇಟ್ ನೋಡಿ ಇದು.
ಪಾಪ್ಕಾರ್ನ್, ಸ್ವೀಟ್ ಪಾಪ್ಕಾರ್ನ್ ತಿನ್ನಕ್ಕಾಗಲ್ಲ ಚಿನ್ನಿ ಅದು. ಮತ್ತೆ ಇಲ್ಲೊಂದು ಲೇಸ್ ಇದೆ, ಇದೊಂದು ಯಾವ್ದೋ ಬೇರೆ ಫ್ಲೇವರ್ ಇದು, ಪೆಪ್ಪರ್ ಅಂತ ಇದೆ.
ಮಾಡಿದ್ದಾರೆ ನೋಡಿ, ಚಿಪ್ಸ್ ಕ್ರಾಬಲ್ ಮಾಡಿದ್ದಾರೆ.
ಕ್ರ್ಯಾಬಲ್ ಮಾಡಿದ್ದಾರೆ, ಕ್ರ್ಯಾಬ್ ಶೇಪಲ್ಲಿ ಮಾಡಿದ್ದಾರೆ ಇದನ್ನ, ಕ್ರ್ಯಾಬಲ್ಸ್ ಅಂತ.
ಗ್ರೇಪ್ ಪೇಪರ್ ಮಾಡಿದ್ದಾರೆ.
ನೀನ್ ತೋರಿಸ್ತೀಯಾ? ಇದೆಲ್ಲ ಏನ್ ಚಿನ್ನಿ ಇದು?
ಇದೆಲ್ಲ ಡ್ರಿಂಕ್ಸ್ಗಳು.
ಏನ್ ಡ್ರಿಂಕ್ಸ್ ಇದು?
ಅದೇ ನೀನ್ ಹೇಳ್ತಿದ್ರ ಆ ಥರ.
ತೂರಾಡ್ತಾರಾ?
ಬರೀ ಇಂಥದೆಯಾ?
ಸೂಪರ್ ಮಾರ್ಕೆಟ್ ಬಂದು 8:45 9 ಹಂಗೆ ಕ್ಲೋಸ್ ಮಾಡ್ತಾರೆ. ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇವಾಗ ಆಲ್ರೆಡಿ 8:30 ಆಯಿತು. ಫಸ್ಟ್ ನಾವು ಹಾಲು ಎತ್ಕೊಂಡ್ಬಿಡ್ತೀನಿ. ಹಾಲು ತೊಗೊಂಬಿಟ್ರೆ ಸರಿ,
ಹೋಗ್ಬೇಕು. ಅಯ್ಯೋ,
ಯಾಕೆಂದ್ರೆ ಎಲ್ಲಾನು ಎತ್ ಮಾಡಕ್ ಬಿಡ್ತಾರೆ. ತರಕಾರಿ ಎಲ್ಲ ಏನಿಟ್ಟಿರ್ತಾರೆ ಅದನ್ನೆಲ್ಲ ಸ್ವಲ್ಪ ಕೂಲ್ ಆಗಿರೋ ಜಾಗಕ್ಕೆ ತೊಗೊಂಡೋಗಿ ಇಟ್ಬಿಡ್ತಾರೆ. ಮತ್ತೆ ನಾಳೆ ಅದನ್ನೇ ರೀಸ್ಟಾಕ್ ಮಾಡಿ ಸೇಲ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೆ ಹಾಲು ಎತ್ಕೊಂಡ್ಬಿಡ್ತೀನಿ.
ನೋಡಿ, ಮಿಷಿನ್ಗಳಿಗೆ ನೀರುಗಳಂತೂ
ಅದೆಲ್ಲ ಸಾಮಾನ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಶಿಫ್ಟ್ ಮಾಡಕ್ಕೆ. ಅದು ಚೈನಾದಲ್ಲಿ ನಮಗೆ ಫ್ರೆಶ್ ಆಗಿರೋ ಹಾಲು ಸಿಗುತ್ತೆ, ಮತ್ತೆ ಈ ತರ ಹಳೆ ಹಾಲುಗಳು ಸಿಗುತ್ತೆ. ಅಂದ್ರೆ ಪ್ರಿಸರ್ವ್ ಮಾಡೋ ಅಂತ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಹಾಡಾಗಿರುತ್ತೆ, ಆ ಥರ ಹಾಲು ಸಿಗುತ್ತೆ. ನಿಮ್ಗೆ ನಾನು ತೋರಿಸ್ತೀನಿ ಮ್ಯಾನುಫ್ಯಾಕ್ಚರ್ ಡೇಟ್ ಮತ್ತೆ ಎಕ್ಸ್ಪೈರ್ ಡೇಟ್.
ನೋಡಿ.
ಇಲ್ಲಿ ನೋಡಿ, ಒಂದು ಹಾಲಿದೆ ಇಲ್ಲಿ. ಈ ಹಾಲು ಮ್ಯಾನುಫ್ಯಾಕ್ಚರ್ ಆಗಿರೋದು 9ನೇ ತಾರೀಕು 10ನೇ ತಿಂಗಳು 24ರಲ್ಲಿ. ಅಂದರೆ 10ನೇ ತಿಂಗಳು ಅಂದರೆ ಅಕ್ಟೋಬರ್ 9ನೇ ತಾರೀಕು ಮ್ಯಾನುಫ್ಯಾಕ್ಚರ್ ಆಗಿದೆ ಲಾಸ್ಟ್ ಇಯರು. ಈ ವರ್ಷ ಅಕ್ಟೋಬರ್ವರೆಗೂ ಯೂಸ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಹಾಲಿಗೆ ಒಂದು ವರ್ಷ ಎಕ್ಸ್ಪೈರ್ ಡೇಟ್ ಇರುತ್ತೆ. ಆಲ್ಮೋಸ್ಟ್ ಸುಮಾರು ಹಾಲುಗಳು ಹಾಗೇನೆ. ಇವತ್ತು ಜೂನ್ 28ನೇ ತಾರೀಕು. ಈ ಹಾಲಿನ ಡಬ್ಬಿ ನೋಡಿ, 18ನೇ ತಾರೀಕು ಮೇ, ಈ ತಿಂಗಳು ಲಾಸ್ಟ್ ಮಂತು 18ನೇ ತಾರೀಕು ಪ್ಯಾಕ್ ಆಗಿರೋವಂಥ ಹಾಲಿನ ಬಾಕ್ಸ್ ಇದು. ಸುಮಾರು ಒಂದು 6 ತಿಂಗಳು 7 ತಿಂಗಳು ಯೂಸ್ ಮಾಡ್ತಾರೆ. ಆಮೇಲೆ ಈ ಹಾಲು ಅಷ್ಟೇನೆ, ಆಲ್ಮೋಸ್ಟ್ ಎಲ್ಲ ಹಾಲಿನ ಡಬ್ಬನೂ ಲಾಂಗ್ ಟೈಮ್ ಇಟ್ಟು ಯೂಸ್ ಮಾಡೋ ಅಂಥ ಡಬ್ಬಿಗಳಿವೆಲ್ಲ. ಇದು ಮೇ ತಿಂಗಳು ಲಾಸ್ಟ್ ಮಂತ್ 12ನೇ ತಾರೀಕು, ಆಲ್ಮೋಸ್ಟ್ ಒಂದು ತಿಂಗಳು ಮೇಲಾಗಿದೆ ಇದು ಪ್ಯಾಕ್ ಆಗಿ. ಎಲ್ಲ 6 ತಿಂಗಳು 7 ತಿಂಗಳು ಒಂದು ವರ್ಷ ಯೂಸ್ ಮಾಡುವಂಥ ಡಬ್ಬಿಗಳಿವೆಲ್ಲ.
ನಾನು ಫ್ರೆಶ್ ಹಾಲು ಎಲ್ಲಿ ಸಿಗುತ್ತೆ ಅಂತ ತೋರಿಸ್ತೀನಿ ಈಗ. ಫ್ರೆಶ್ ಹಾಲು ಸೆಕ್ಷನ್ ಅಂದರೆ ನಿನ್ನೆ ಹಾಲು ಇವತ್ತಿನ ಹಾಲು ಅನ್ನೋದು ಸಿಕ್ಕೋದಿಲ್ಲ. ಕೆಲವೊಂದು ಟೈಮ್ ಇವತ್ತಿಂದು ಸಿಗುತ್ತೆ, ಇನ್ನು ಕೆಲವೊಂದು ಟೈಮು
ನೋಡಿ, ಬನ್ನಿ ತೋರಿಸ್ತೀನಿ.
2 ದಿನ 3 ದಿನದ್ದು ಹಾಲನ್ನ ತಗೋಬೇಕಾಗುತ್ತೆ. ಇದೆಲ್ಲ ಕಂಪ್ಲೀಟಾಗಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಬರೀ ಹಾಲ್ಗಳೇ ಸಿಗೋದು. ಇದೆಲ್ಲ ಫ್ರೆಶ್ ಹಾಲ್ಗಳ ಸೆಕ್ಷನು. ಫ್ರೆಶ್ ಅಂತಂದರೆ ಒಂದು ವಾರ ಹಿಂದಿನ ದಿನ ಇವತ್ತಿಂದು ಆ ಥರ ಸಿಗುತ್ತೆ. ನಾವು ನೋಡ್ಬಿಟ್ಟು ತಗೋಬೇಕು, ಇವತ್ತು ಪ್ಯಾಕ್ ಆಗಿರೋದು ಆ ಥರ. ನಾನು ಯೂಶ್ವಲ್ ಆಗಿ ತಗೊಳ್ಳೋದು ಈ ಥರ ಈ ಹಾಲು. ಸೊ ಡೇಟ್ ಯಾವತ್ತಿಂದಿದೆ? 26, ಇವತ್ತು 28 ತಾರೀಕು. ಸೊ 27 ಲಾಸ್ಟ್ ಇರೋದು, 28ರದಿಲ್ಲ, ನಿನ್ನೆದಿದೆ, ನಿನ್ನೆ ಡಬ್ಬಿ.
牛奶现在只要19块了。
ಸೊ ನಿನ್ನೆದೇ ಹಾಲಿನ ತಗೊಳ್ತಿದ್ದೀನಿ ಈಗ. ಇದೇ ಫ್ರೆಶ್ ಪ್ಯಾಕ್ ಇರೋದು. ಅದು 23ನೇ ತಾರೀಕ್ದು. ಅದಕ್ಕೆ ಒಂದು ಕಪ್ ಕೊಟ್ಟಿದ್ದಾರೆ ತಗೊಳ್ಳಿ ಅಂತ. ಸೊ ನಾನು ನಿನ್ನೆ ಹಾಲು ತಗೋತಿದ್ದೀನಿ. ಇದನ್ನ ಎಷ್ಟು ಲೀಟ್ರ್ ಇದೆ? 1.5 ಲೀಟ್ರ್ ಇದೆ.
ಅದಕ್ಕೆ ಒಂದು ಕಪ್ಪು
ಸೊ 1.5 ಲೀಟ್ರ್ ಹಾಲು ನಮಗೆ ಒಂದು 5 ದಿವಸದಲ್ಲಿ ಖಾಲಿ ಮಾಡಬೇಕು ಅಂತ ಹೇಳಿರ್ತಾರೆ.
ನಿಂತ್ಕೊಳ್ಳೋ.
ಒಂದು ಸೆಕೆಗಾಲ ಐಸ್ ಕ್ರೀಮಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸ್ ಬರುತ್ತೆ. ಹಸಿರು ಕಾಳಲ್ಲಿ ಮಾಡಿರುವಂಥ ಐಸ್ ಕ್ರೀಮ್ ಇದು. ಫ್ಯಾಮಿಲಿ ಪ್ಯಾಕ್ ಇಟ್ಟಿದ್ದಾರೆ ಎಲ್ಲ. ಇದು ಮ್ಯಾಗ್ನಮು ಚಾಕ್ಲೇಟ್ ಫ್ಲೇವರ್ ಮತ್ತು ಚಾಕೋಬಾರ್, ನಟ್ಟಿ ಬಾರ್ ಅಂತೆಲ್ಲ ಬರುತ್ತಲ್ಲ, ಆ ಥರದ ಫ್ಲೇವರ್ಸಲ್ಲಿದೆ ಮ್ಯಾಗ್ನಮು. ಮತ್ತು ಈ ಫುಲ್ ನಮ್ಮ ಪಾಪು ಅಂತೂ ಇವಾಗ ಸೆಕೆಗಾಲದಲ್ಲಿ ಐಸ್ ಕ್ರೀಮ್ ಮೇಲೆ ಕಣ್ಣಾಕ್ತಾ ಇರ್ತಾನೆ. ಬೇಕಾ ಚಿನ್ನಿ ಐಸ್ ಕ್ರೀಮು? ಇನ್ನೊಂದು 2 ಡೇಸ್ ಚೆನ್ನಾಗಿ ಕಾವಾಗ್ಲಿ ಬಿಡು, ತಗೊಳ್ಳೋಣ. ಆಗ ಮನೆಯಲ್ಲೇ ಮಾಡೋಣ ಬಿಡು ಚಿನ್ನಿ. ಐಸ್ ಕ್ರೀಮ್ ಬಾಕ್ಸ್ ತಂದಿದೀವಲ್ಲ, ಬರೀ ಫ್ರೂಟ್ಸಲ್ಲಿ ಮಾಡ್ಕೊಂತಿನೋಣ.
ಇವತ್ತು
ಇವತ್ತಲ್ಲ, ನಾಳೆಯಿಂದ. ಇಲ್ಲಿ ವಾಟರ್ ಮೆಲನ್ ಫ್ಲೇವರ್ ಇದೆ ನೋಡು, ಮತ್ತೆ ಇಲ್ಲೂ ಹಸಿರು ಕಾಳು ಫ್ಲೇವರ್ ಇದೆ. ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಬಂದ್ಬಿಟ್ರೆ ಒಂದ್ ಐಟಮ್ ತಗೊಳಕ್ ಹೋಗಿ ಸುಮಾರು ಐಟಮ್ ತಗೊಂಡ್ ಬಂದ್ಬಿಡ್ತೀವಿ. ಓ ಇದು ಖಾಲಿ ಆಗಿದೆ, ಇದು ಖಾಲಿ ಆಗಿದೆ ಅಂತ ಆಮೇಲೆ ನೆನಪಾಗೋದು. ಮಾತ್ರ ಹಾಲು ತಗೋಬೇಕು ಅಂತ ಬಂದಿದೆ, ಅದು ಒಂದೇ ಸಾಮಾನು ತಗೊಂಡ್ ಹೋಗ್ತಾ ಇದ್ದೀನಿ. ಸೊ ಬಿಲ್ಲಿಂಗ್ ಕೌಂಟರ್ ಬಂದು ಮ್ಯಾನ್ಯುಯಲ್ ಆಗಿ ನಾವೇ ಮಾಡ್ಕೋಬೋದು, ಮತ್ತೆ ಅಲ್ಲಿ ಏನು ಸರ್ವಿಸ್ ಕೂಡ ಮಾಡ್ತಾರೆ ಬಿಲ್ಲಿಂಗ್ ಕೌಂಟರಲ್ಲಿ. ಈಗ ನಾನೇ ಮ್ಯಾನ್ಯುಯಲ್ ಆಗಿ ಮಾಡ್ಕೋತೀನಿ. ಎಲ್ಲ ಕಡೆ ರಶ್ ಇದೆ. ಮ್ಯಾನ್ಯುಯಲ್ ಕೌಂಟರ್ ಪ್ಲಸ್ ಅಲ್ಲಿ ಸರ್ವಿಸ್ ಕೌಂಟರಲ್ಲಿ ಕೂಡ ರಶ್ ಇದೆ. ಚಿನ್ನಿ ತಪ್ಪಿಸ್ಕೊಂಡ್ಬಿಡ್ತೀಯಾ ಪಾಪು? ಖಾಲಿ ಆಯ್ತು, ಇಲ್ಲಿ ತಗೊಳ್ಳೋಣ ಬಾ. ಇವ್ರದ್ದಾಯ್ತಾ? ಎಲ್ಲ ಕಡೆ ರಶ್ ಇದೆಯಲ್ಲಪ್ಪ, ಸೈಡಿಗೆ ಬಚ್ಚಿನಿ. ಸೊ ಇಲ್ಲಿ ಮ್ಯಾನ್ಯುಯಲ್ ಕೌಂಟರ್ ಇದೆ, ನಾವೇ ಬಿಲ್ ಹಾಕೋಬೋದು. ನಮ್ಮ ಫೋನ್ ನಂಬರ್ನ ಎಂಟರ್ ಮಾಡ್ಬೇಕಿಲ್ಲಿ. ಫೋನ್ ನಂಬರ್ ಎಂಟರ್ ಮಾಡಿದ್ಮೇಲೆ ನಾವು ಮೆಂಬರ್ಶಿಪ್ ಇದ್ರೆ ಈ ಥರ ತೋರಿಸುತ್ತೆ. ಆಮೇಲೆ QR ಕೋಡ್ನ ನಾವೇ ಇಲ್ಲಿ ಸ್ಕ್ಯಾನ್ ಮಾಡ್ಕೊಳ್ಳೋದು.
ಕವರ್ ಬೇಕಿದ್ರೆ ಅಲ್ಲಿ ಕವರ್ ಇರುತ್ತೆ. ಕವರ್ದು ಕೂಡ QR code scan ಮಾಡಿದ್ರೆ ಎಂಟರ್ ಆಗುತ್ತೆ. ಪ್ರೊಸೀಡ್ ಕೊಡ್ಬೇಕಿಲ್ಲಿ. ಪ್ರೊಸೀಡ್ ಕೊಟ್ಟರೆ ಇಲ್ಲಿ ಸ್ಕ್ಯಾನ್ ಮಾಡಿ ಅಂತ ತೋರಿಸುತ್ತೆ. ಸೊ ಸ್ಕ್ಯಾನ್ ಮಾಡಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನೋಡಿ, ಪೇ ಆಯಿತು. ಪೇ ಆಗಿ ಬಿಲ್ ಬಂತು. ಈ ಬಿಲ್ನ ನಾವು ಅಲ್ಲಿ ಹೊರಗಡೆ ತೋರಿಸ್ಬೇಕು. ಸನ್ಮಯ್, ಶೋಧಮ ಬಿಲ್ ತೋರ್ಸೋಕೆ. ಇವಾಗ ಹೋಗೋಣ ನಾವು ಆಚೆಗೆ. ಇಲ್ಲಿ ಇವರು ಚೆಕ್ ಮಾಡ್ತಾರೆ.
ಯಾಕೆ ನೋಡ್ತಾರೆ ಇವ್ರು?
ಹಾ?
ಯಾಕೆ ನೋಡ್ತಾರೆ?
ಇನ್ನ
ಯಾಕೆ ನೋಡ್ತಾರೆ ಇವ್ರು?
ಚೆಕ್ ಮಾಡ್ತಾರೆ ಹೊರಗಡೆ ಹೋಗುವಾಗ ಜಾಸ್ತಿ ಸಾಮಾನು ತಗೊಂಡು ಬಿಲ್ ಹಾಕ್ಲಿಲ್ಲ ಅಂತಂದ್ರೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye bye.
ಮತ್ತೆ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.